ರಾಜ್ಯಾದ್ಯಂತ ತೆರೆ ಕಂಡಿರುವ ಕನ್ನಡ ಚಲನಚಿತ್ರ ಕಲ್ಜಿಗ ಚಿತ್ರದ ನಾಯಕ ನಟ Arjun kapikad ಕಲ್ಲಾಪು ಬುರ್ದುಗೋಳಿ ಗುಳಿಗ ಕೊರಗಜ್ಜನ ಸಾನ್ನಿಧ್ಯಕ್ಕೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಒಮ್ಮೆ ಬಂದಲ್ಲಿ ಇಲ್ಲಿಂದ ಹೋಗುವ ಮನಸ್ಸಾಗುವುದಿಲ್ಲ. ಮನಸ್ಸಲ್ಲಿ ಏನು ಬೇಸರವಿದ್ದರೂ ಇಲ್ಲಿಗೆ ಬಂದಾಗ ಅದನ್ನು ಕಳೆಯುತ್ತೇವೆ. ಅಜ್ಜನ ದಯೆಯಿಂದಾಗಿ ಕಾಂತಾರ ಎರಡು ಬ್ಯಾಕ್ಗ್ರೌಂಡ್ ನಿರ್ದೇಶಕನಾಗಿ ಸೇವೆ ಸಲ್ಲಿಸುವಂತೆ ಅವಕಾಶ ಒದಗಿ ಬಂತು ಎಂದು ರಾಜ್ಯಾದ್ಯಂತ ತೆರೆ ಕಂಡಿರುವ ಕನ್ನಡ ಚಲನಚಿತ್ರದ ನಾಯಕ ನಟ Arjun ಕಾಪಿಕಾಡ್ ಹೇಳಿದ್ದಾರೆ.
ಅವೇ ಕಲ್ಲಾಪುದ ಒಂಜಿ ಯಾನ್ ಏರ್ಲ ಪಂಡ್ರತ್ ಅಲ್ಪದ ಮಹಿಮೆದ ಬಗ್ಗೆ, ಆ ಕಾರ್ಣಿಕದ ಬಗ್ಗೆ, ಅಜ್ಜನ ಗುಳಿಗಜ್ಜನ ಅಂಚನೆ ಆ ಸಾನ್ನಿಧ್ಯದ ಒಂಜಿ ಶಕ್ತಿದ ಬಗ್ಗೆ ಯಾನ್ ಪಂಡ್ರೆ ಏರ್ಲತ್ತು. ಅವೇನು ಬತ್ತದ ಅನುಭವಿಸಿನಂಚಿಂದ ಒಂಜಿ ಯೋಗನ ಭಾಗ್ಯನ ಎಂಕ್ ಅಜ್ಜ ಒದಗದು ಕೊರಿಯರು. ಯಾನ್ ಬೈದೆ ಆ ಸ್ಥಾನಗೆ ಬನ್ನಗನೆ ಒಂಜಿ ದಾದನ ಒಂಜಿ ಮನಸ್ಸಿಗೆ ಹಗುರಾಪಿನಂಚಿಂದ ಒಂಜಿ ಆ ಸ್ಥಳ ಒಂಜಿ. ಸೊ ಯಾನ್ ಫಸ್ಟ್ ಟೈಮ್ ಅತ್ತು ಬರ್ಪಿನಿ, ಯಾನ್ ಬೈದೆ. ಅಂಚನೆ ಸಿನಿಮಾದ ಪ್ರೊಡ್ಯೂಸರ್ ಅವಡೆನ ನಿರ್ದೇಶಕರ್ಲ ಬೈದೇರು. ಮುಲ್ಪಡ್ದು ಪೋಯರ ಮನಸ್ಸಿಜ್ಜಿ, ಅಣ್ಣ ಸಿನಿಮಾ ರಿಲೀಸ್ ಉಂಡು, ಓಡ್ನ ಪೋಡಾಪುಂಡು. ಖಂಡಿತವಾದ್ಲ ಒಂದು ಜಾಗೆಗೆ ಎಂಕ್ ಬರ್ತದೆ ಎನ್ನ ಮನಸ್ಸಿಗೆ ಮಸ್ತ್ ಹಗುರಾಪಿನಂಚಿಂದ ಸ್ಥಳ. ಸೊ ಮಾತೆರ್ಲ ಭಕ್ತೇರು ಯಾನ್ ಪನೊಡೊಂದಿಜ್ಜಿ, ಅಣ್ಣ ಮಾತೆರ್ಲ ನಿಕಲ ಮನಸ್ಸು ಎಂಚಿನ ಬೇಜಾರಿತ್ತನ್ನಲ್ಲ ನಿಕುಲು ಮೂಲು ಪನ್ನಾಗ ಅಜ್ಜೆರ್ ಕೇನ್ವೇರು ಪನ್ಪಿನ ನಂಕೊಂಜಿ ಆ ಪ್ರೆಸೆನ್ಸ್ ಫೀಲ್ ಆಪುಂಡು. ಸೊ ಮಾತೆರ್ಲ ಬಲೆ ಆ ಅಜ್ಜನ ಆಶೀರ್ವಾದನ ಪಡೆಯೋಣ ಕೇನೋದಿಲ್ಲ.
ಸರ್, ಫಿಲ್ಮ್ ಇತ್ತೆ ರೆಸ್ಪಾನ್ಸ್ ಎಂಚ ಉಂಡು?
ಫಿಲ್ಮದ ರೆಸ್ಪಾನ್ಸ್ ಮಸ್ತ್ ಎಡ್ಡೆ ಉಂಡು. ಜನಕುಲು ತೂದು ಐಕೊಂಜಿ ಬೇತೆನೆ ರೀತಿದ ಒಂಜಿ ಮೋಕೆನ ಕೊರೊಂದುಲ್ಲೆರ್. ಐರ್ದು ಮಾತೇರ್ದಲ ಜಾಸ್ತಿ ಎಂಕುಲು ಸಿನಿಮಾ ಬಂತದಕ್ಕೆ ಎಂಕ್ಲೆಗ್ ದಾದ ಫೀಲ್ ಆನಂದ್ ಪಂಡ ಅಜ್ಜೆರ್ನ ಆಶೀರ್ವಾದ ಎಂಕಲ್ನ ಮಿತ್ತು ಉಂಡು ಉಂದು ಪಂಡದ ಎಂಕ್ಲೆಗ್ ಅಜ್ಜ ತೋಷ್ವಾದ ಕೊರಿಯೆರ್. ಅವು ಖಂಡಿತವಾದ್ಲುಂಡು. ದಾಯೆಪಂಡ ಅಜ್ಜನ ಮಿತ್ತು ಅಪಪ್ರಚಾರ ಆವಡ್ ಎಂಕುಲು ದಾಲ ಮನ್ಪೆರೆ ಬಿದರ್ದಿನತ್. ಅಜ್ಜನ ಕಾರ್ಣಿಕ ದಾದುಂಡ ಮಾತೆರೆಗ್ಲ ಗೊತ್ತುಂಡು. ಅಂಡ್ ಎಂಕಲ್ನ ಕಡೆ ಹಿಡ್ದು ಒಂಜಿ ಪ್ರಯತ್ನ ಎರೆಗ್ ಮಾತ ಗೊತ್ತಿಜ ಅಕುಲ್ಲ ಅಜ್ಜನ ಒಂಜಿ ಆಶೀರ್ವಾದ ಅನುಭವಿಸಾಡ್ ಬಂದ ಎಂಕುಲು ಮಂದಿನಂಚಿನ ಸಿನಿಮಾ ಎಡ್ಡೆ ರೀತಿಡ್ ಉಂಡು. ಸೊ ಮಾತೆರ್ಲ ಬತ್ತದ ಸಿನಿಮಾನ್ ತೂಲೆ ಪಕ್ಕ ನಿಕುಲು ಪನ್ಲೆ ಆ ಸಿನಿಮಾ ಎಂಚ ಆಪುಂಡು.
ಸರ್, ಕೆಲವರು ಅಪಪ್ರಚಾರ ಉಲ್ಲೆರ್, ಐಕ್ ಈರ್ ದಾದ ಪನ್ಪರ್ ಇತ್ತೆ?
ಯಾನ್ ದಾಲ ಪಂಡ್ರೆ ಪೋಪುಜಿ, ದಾಯೆಗಂದ್ ಪಂಡ ಪಾಪ ಅವು ಅಕಲ್ನ ಅಕಲ್ನ ಒಂಜೊಂಜಿ ಒರಿಯೊರಿಯನ ಬಿಲೀಫ್ ಉಪ್ಪುಂಡು. ಅಂಡ ಅಕುಲು ಒರ ಸಿನಿಮಾ ತೂವಾಡು, ಸಿನಿಮಾ ತೂವಂದೆ ಒಂಜಿ ಸಿನಿಮಾನ ಉಂತಾಯರೆ ಉಂತಾವಡು ಪನ್ಪಿನ ಒಂಜಿ ಮಲ್ಲ ತಪ್ಪು. ಐಟ್ ನಮ್ಮ ದಾಲ ಮಂದಿ ದಾಯೆಪಂಡ ನಮಲ ತುಳುವೆ ಆದ್ ಒಂಜಿ ಅಪ್ಪಟ ಅಜ್ಜನ ಭಕ್ತೆ ಆದ್ ಯಾನ್ ಅಂಚಿಂದ ಬೇಲೆ ಮನ್ಪೆರೆ ಪಿದಾಡ್ ಜಾತಿನ ನಿರ್ದೇಶಕರ ಅವಡೆನ ನಿರ್ಮಾಪ ನಿರ್ಮಾಪಕರ ಪೋಪುಜೇರು. ಸೊ ಖಂಡಿತವಾದ್ಲ ಎಂಕುಲು ಅಂಚ ದಾಲ ಮಂದಿಜ. ಸೊ ನಿಕುಲು ದಯಮಂತದ್ದು ಸಿನಿಮನ್ ತೂಲೆ ಐರ್ದ್ ಬೊಕ್ಕ ಪನ್ಲೆ ಬೊಕ್ಕ ಏರಂಡಲ ಐತ ಬಗ್ಗೆ ಹಾಲಾವಡ್ ಅಪಪ್ರಚಾರ ಮಲ್ತನ ಅಕುಲು ಪೋಪಿನೆಡ್ದು ಯಾನೇ ಪೋಪೆ. ದಾಯೆಪಂಡ ಅಕುಲು ಸುರುಕು ನೆನಪು ದಿಯೋಡು ಯಾನ್ ತುಳು ಭಾಷೆಗಾದ್ ಎನ್ನ ತುಳು ಮಣ್ಣುಗೋಸ್ಕರ ಯಾನ್ ಬೆಂತಿನೇ. ಸೊ ಅಕಲೇರ್ ದುಂಬು ಯಾನ್ ಪೋದ ಅಲ್ಪ ಎದುರುಡುಂತುದ ಏರ್ ಅಪಪ್ರಚಾರ ಮಂತಿರ ಅಜ್ಜನ್ ತಿರ್ತು ಮಂತದ ಪಾತಿರ ಅಕಲ್ನ ಎದುರು ಯಾನ್ ಸುರುಕುಂತು ಮೊಕ್ಲೇರ್ದು ಮಾತಿರಲು ದುಂಬು ಯಾನ್ ಉಂತು ಅಂತ ಪನ್ಪೆ.
ಈ ಸಂದರ್ಭ ಕಲ್ಜಿಗ ಚಿತ್ರದ ನಿರ್ಮಾಪಕ ಶರತ್ ಕುಮಾರ್, ನಿರ್ದೇಶಕ ಸುಮನ್ ಸುವರ್ಣ ಬುರ್ದುಗೋಳಿ, ಸಮಿತಿಯ ನವೀನ್ ಕಾಯಂಗಲ, ಪ್ರಶಾಂತ್ ಕಾಯಂಗಲ, ಪುರುಷೋತ್ತಮ ಕಲ್ಲಾಪು, ವನಿತಾ ಗಿರೀಶ್ ಜೊತೆಗಿದ್ದರು.